ಅಲ್ಲ, ಈ ಮುರುಗಪ್ಪ ಮಾವ ಅವನ ಬಾಯಿಗೆ ಇಟ್ಟಾಕುನು, ಅವನ ಮಗಳ ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ತಾವಿರ್ಬರೋ ದುಡ್ಡನ್ನೆಲ್ಲ ಕಿತ್ಕೊಂಡು ಇವಾಗ ನೋಡಿದ್ರೆ ಆ ಕಡೆ ಮದುವೆನೂ ಇಲ್ಲ, ಈ ಕಡೆ ದುಡ್ಡು ಇಲ್ಲ, ಬೀದಿಲಿ ಹೋಗೋ ದಾಸನ್ ರೀತಿ ಆಗೋಯ್ತಲ್ಲಪ್ಪ ನನ್ನ ಬಾಳು. ಚಡ್ಡಿ ಬಿಡಯ್ಯೋ, ಚಡ್ಡಿ ಚಡ್ಡಿ ಬಿಡು.
ಯಾಕ ಹುಡುಗನ ಕಂಡು ಕಿಲ ಕಿಲನೆ ನಗ್ತೀಯಲ್ಲ, ಒಸಿ ತೆಳ್ಳಗೆ ಬೆಳ್ಳಗೆ ಕಾಣಿಸ್ತೀಯಂತ ಜಂಬಾಂದ್ರು ಜಂಬ ಕಣ್ಮೆ. ಇವನ್ ಯಾರಪ್ಪ ಇಲ್ಲಿ ನಿಂತಿರುನು? ಏ ಕಾಡೇಸಿನ ಆ ಮುಂಡೆ ಮಗ ಇಲ್ಲಿ ಯಾಕೆ ಬಂದನು? ಅವನಲ್ವಲ್ಲ. ಓ ಕಾಂಪೌಂಡ ಕಾಡೇಸಿನಿ, ಇದೇನೋ ಕಾಡೇಸಿ ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದೀಯಾ?
ರಂಗ, ಏನು ತಿಳಿಲ್ಲ ನನ್ನ ವಿಚಾರವ. ಆ ಮುರುಗಪ್ಪ ಮಾವ ಅವನ ಮಗಳ ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನನ್ನ ತವಿರು ದುಡ್ಡನ್ನೆಲ್ಲ ಕಿತ್ಕೊಂಡು ಇವಾಗ ನೋಡ್ರೆ ನಾಟಕ ಆಡ್ತಾವನೆ. ಅದಕ್ಕೆ ಇವತ್ತು ಅವನ ಹುಡುಕೆ ಒಂದು ತೀರ್ಮಾನ ಮಾಡ್ಬೇ ಅಂತ ಕಾಯ್ಕೊಂಡು ನಿಂತೀವ್ನಿ ಇಲ್ಲಿ.
ನಿಜಾನೇನೋ ಕಾಡೇಸಿ? ಅಯ್ಯೋ ನನ್ನ ಮಗನೇ ಮುರುಗಪ್ಪ, ನಾನೇ ಕಿತ್ತೋದೋರು ಅಂದ್ರೆ ಇವ್ ನಮ್ಗಿಂಟು ಕಿತ್ತೋದನಾಗ್ಬಿಟ್ಟವನ. ಲೋ ಕಾಡೇಸಿ, ಇಬ್ಬರಿಗೂ ಹಾಕೊಂಡಲ್ಲೋ ನಾಮ ನಾವು.
ಯಾಕ್ಲ ರಂಗ, ಹಂಗಾರೆ ನೀನು ಏನಾರ ತೂತ್ಕೊಡೆ ಮುಚ್ಚು ದುಡ್ಡೆಲ್ಲ ತಕೊಂಡೋಗಳು ಕೊಟ್ಕಿಟ್ಬಿಟ್ಟು ತದರಿನ ಮಾಡಿಗಿಟ್ಕೊಬಿಟ್ಟು ಹೆಂಗ?
ಹೌದು ಕಣೋ ಕಾಡೇಸಿ, ಅವನ್ ಮಗಳ ನನಗೂ ಕೊಡ್ತೀನಿ ಅಂತ ಅನ್ಬಿಟ್ಟು ಇದ್ ಬದುದೆಲ್ಲ ಕಿತ್ಕೊಂಡವನ ಕಣೋ.
ನಾನು ಈ ಜಗತ್ನಲ್ಲಿ ಕೋತಿ ಇಟ್ಕೊಂಡು ನಾಟ ಆಡ್ಸೋರು ನೋಡಿವ್ನಿ, ಕರಡಿ ಹಿಡ್ಕೊಂಡು ಕುಣ್ಸೋರ್ನು ನೋಡಿವ್ನಿ. ಇವನು ಅವನ ಮಗಳನ್ನ ಇಟ್ಕೊಂಡು ಇಷ್ಟೊಂದು ಆಟ ಆಡ್ಸ್ಬಿಟ್ನಲ್ಲ, ಇವನೇನು ಸಾಮಾನ್ಯ ಇದಾನ್ಲೆ ಅವನು?
ಓ ಕಡೇಸಿ, ನಮ್ಮಿಬ್ರು ಜಗಳದಲ್ಲಿ ಮೂರನೇವನು ಲಾಭ ಆಗೋದು ಬೇಡ. ಚೆನ್ನಿನ ಇಲ್ಲ ನೀ ಮದ್ವೆ ಆಗೋ, ಇಲ್ಲ ನಾ ಮದ್ವೆ ಆಯ್ತೀನಿ. ಏನಂತೀಯಪ್ಪ?
ಆಯ್ತಪ್ಪ, ನೀನು ಹೆಂಗೆ ಹೇಳ್ತೀಯೋ ಹಂಗೆ. ಲವ್ ನೋಡ್ಲಾ ನೋಡ್ಲಾ, ಅಲ್ಲಿ ಚೆನ್ನಿ ಅಳ್ಳಾಡ್ಸ್ಕೊಂಡು ಇಲ್ಲೇ ಬರ್ತಾವಳೆ ನೋಡ್ಲಾ.
ಬರ್ಲಿ ಬರ್ಲಿ, ಮೊದ್ಲು ಅವಳು ಮಾಡ್ಬಿಟ್ಟು ಆಮೇಲೆ ಅವ್ರ ಅಪ್ಪನು ಮಾಡ್ತೀನಿ.
ಏನನ್ಲಾ?
ಪೂಜೆನಾ ಕಣ, ಪೂಜೆನಾ.
ಸಾಂಗ್ ಸಾಂಗ್ ಬರ್ತದೆ. ಆಡ ಆಡ ಆಡ.
ಒಂದು
ಏನೋ ಏನೋ ರಂಗ ಕಾಡೇಶಿ
ಓ ಅದೇನು ಹೇಳು.
ಅಷ್ಟೇ ಮಾತಾಡಿ.
ಅಲ್ಲ ಕಣೆ ಚೆನ್ನಿ, ಮುಚ್ಚೆ ಬಾಯ್ನ. ಮಳ್ಳಿ ಮಳ್ಳಿ ಮಂಚು ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದು ಅನ್ನೋ ಆಗ ಏನು ಗೊತ್ತಿಲ್ಲ, ಮಳ್ಳಿ ಆಡ್ದಂಗ ಆಡ್ತಾಳೆ ಮಳ್ಳಿ.
ಅಪ್ಪ ಒಂದಿಂಬಡಿ ಆದ್ರೆ ಮಗಳು ಏಳು ಇಂಬಡಿ. ಅಪ್ಪ ಮಗಳು ಇಬ್ರು ಸೇರ್ಕೊಂಡು ನಮ್ಗೆ ಬಿಟ್ಬಿಟ್ರಲ್ಲ ಮೋಟ್ಗಳುವ.
ಲೋ ಕಾಡೇಶಿ, ಅದೆಲ್ಲ ಇರ್ಲಿ, ರಾತ್ರಿ 9 ಗಂಟೆ ಆಯ್ತಿದ್ದಂಗೆ ರಂಜಿತನ ಅಂಗಡಿಯಿಂದ ಹೋಗ್ತಿಂತಲ್ಲ, ಏನ್ ಸಮಾಚಾರ?
ಓ ನಮ್ ಕಷ್ಟ ನಮಗ್ ಗೊತ್ತು ನಡಿ ಚೆನ್ನಿ.
ಅಲ್ಲ, ಅಂತ ಕಷ್ಟ ಏನ್ ಬುಡಕ್ ಹೋಯ್ತಾ ಇದೀಯ ಅಲ್ಲಿ ಅಂತ?
ಅವೆಲ್ಲ ನಿಂಗೆ ಗೊತ್ತಾಗೋದಿಲ್ಲ ಚೆನ್ನಿ.
ನಾನೇನಪ್ಪ ನಿಮ್ಮಿಬ್ರಿಗೂ ಸೇರ್ಕೊಂಡು ಅಂತ ಮೋಸ ಮಾಡಿರೋದು?
ಏನ್ ಮಾಡ್ದಿ ಅಂತ ಕೇಳ್ತೀಯಲ್ಲ ಚೆನ್ನಿ. ನೀನು ನಿಮ್ಮ ಅಪ್ಪ ಸೇರ್ಕೊಂಡು ನಾ ತಾವಿರ್ಬೇರ ದುಡ್ಡೆಲ್ಲ ಕಿತ್ಕೊಂಡು ಹಂಗೆ ಬಿಟ್ಬಿಡ್ಲಿವ ನೀವು?
ಓ ಚೇ ಕಡೆಸಿ, ನಿಂದಷ್ಟೇ ಅಲ್ಲ ಕಣೋ, ನಿನ್ ಕಾರ್ ಮಾರಿರೋ ದುಡ್ಡು ಅಷ್ಟೇ ಅಲ್ಲ, ನನ್ನ ಹತ್ರನೂ ಇದ್ಬದ್ದುದೆಲ್ಲ ಕಿತ್ಕೊಂಡು ನನ್ನ ತಳ್ಳದ್ರಲ್ಲ ಹಳ್ಳಕ್ಕೆ.
ಅದೇನೋ ಹೇಳ್ತಾರಲ್ಲ, ಹಂಗೂ ಕೆಟ್ಟೆ ಹಿಂಗೂ ಕೆಟ್ಟೆ ಪಂಗ್ನಾಮ, ಈ ಸಾಧಾರಣ ನಂಬುದ್ರೆ ಮೂರ್ನಾಮ ಅಂತ. ಇವ್ರು ನಂಬ್ಕೊಂಡು ನೀನ್ ಮೂರು ನಾನ್ ಮೂರು ಎಳ್ಕಂದ್ಮಲ್ಲ ನಾಮನ.
ನಾಮನ.
ಇದ್ಯಾಕೆ
ನಮ್ಮಪ್ಪ ತಾವನೇ ನಿಂತ್ಕೊಳ್ಳು.
ಎದ್ರಕೋಯ್
ಶಿವನೇ ಬಸವಲಿಂಗ. ಓ ರಂಗ ಕಾಳಸಿ,
ಉಂಕಮ್ಮವ
ಇದೇನಪ್ಪ ಇಬ್ರು ಒಂದೇ ಕಡೆ ಅಪರೂಪದ ಸ್ನಾನ ಕೊಟ್ಬಿಟ್ರಿ.
ಯಾಕೆ ಮೂವ?
ಬಾರೆ ಹೇಳ್ತೀನಿ, ಬಾರೆ.
ನಾನು ಅಯ್ಯೋ
ಅಯ್ಯೋ ನಿಮ್ಮ ಮೌನ, ನೀನೇನವ್ವ ಮಾಡ್ತಾ ಇದೀಯ ಇವರಿಬ್ರು ಜೊತೆ?
ಓ ಮಾವ, ನೀ ಮಾಡಿರುವುದೇ ತಡ್ಕೋಕಾಯ್ತಾ ಇಲ್ಲ, ಇನ್ ನಿನ್ ಮಗಳು ಬೇರೆ ಮಾಡ್ಬೇಕೆ ನಮ್ಗ?
ಶಿವನೇ ಬಸವಲಿಂಗ, ನಾನೇನಪ್ಪ ಮಾಡ್ದೆ ನಿಮ್ಮಿಬ್ರಿಗೂ?
ಏನ್ ಮಾಡ್ದಿ ಅಂತ ತಿರಿಕ ನನ್ನೇ ಕೇಳ್ತಾ ಇದ್ದಿಲ್ಲ ಮಾವ. ಈ ನಿನ್ ಮಗಳ ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿರಲ್ಲ ನೀನು.
ಹೇಳಿದ್ನಪ್ಪ, ಯಾವನು ಇಲ್ಲ ಅಂದದ್ದು.
ಓ ಮಾವ, ನನಗೂ ನಿನ್ ಮಗಳು ಕೊಡ್ತು ಮದ್ವೆ ಮಾಡ್ತೀನಿ ಅಂದಿದ್ದಲು.
ಲೋ, ನಿನ್ಗೂ ಮಾತು ಕೊಟ್ಟಿದ್ದೆ, ನಾನ್ಗೂ ಹೇಳಿದ್ದೆ.
ಲೋ ಲೋ ಲೋ
ಯಾ ಬಡ್ಡಿ ಮಗನ್ಲ ಇಲ್ಲ ಅಂತ ಹೇಳುದು.
ಲೋ ಮಾವ, ನನಗೂ ಮಾತು ಕೊಟ್ಟಿದೀಯ, ಅವನಿಗೂ ಮಾತು ಕೊಟ್ಟಿದೀಯ. ನಿನ್ ಮಗಳೇನು ರಂಜಿತ್ ಅಂಗಡಿ ಮಿಠಾಯಿ ಕೆಟ್ಟದ್ಲೇ ನಮ್ಮ ಮಾವ? ಇಸ್ತಿ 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 ಎಲ್ಕ ಹಂಚ್ಕೊ ಬಂದ್ಬಿಡ್ನೇನು? ಇಲ್ಲ ಅಂದ್ರೆ ನಿನ್ ಮಗಳೇನು ದ್ರೌಪದಿನು?
ಮುಚ್ಚಿರಲ್ಲ ಬಾಯ, ಮುಚ್ಚಿರಲ್ಲ. ಲೇ ಕೇಳ್ರಲ್ಲ, ನನ್ನ ಮಗಳ ನೀವು ಮದ್ವೆ ಆಗ್ಬೇಕಾರೆ ನೀವಿಬ್ರಿಗೂ ಒಂದ್ ಸವಾಲ್ ಹಾಕ್ತೀನಿ. ಆ ಸವಾಲಲ್ಲಿ ಯಾರು ಗೆಲ್ತೀರಿ ಅವ್ರಿಗೆ ನನ್ನ ಮಗಳು ಕೊಟ್ಟು ಮದ್ವೆ ಮಾಡೋದು.
ಸವಾಲು ನನ್ಗೆ ನೀನು ಅದೇನ್ ಹೇಳಪ್ಪ ಮಾವ, ಅದೇನೋ ನಮ್ಮ ಮೈ ಹೇಳ್ತಿದ, ಸುಟ್ ಮೆಣಸಿಕಾಯಿ ಸುಮ್ಗೆ ಸೂನ್ಗಳಿತಾವ್ ಎಮ್ಗೆ, ಆ ಹೆಣ್ಣು ಹೋಯ್ತದೆ ಸುಮ್ನೆ, ಈ ಒಯ್ದಾಡ್ತದೆ ಎಮ್ಗೆ ಅಂತ.
ಸವಾಲು ನನ್ಗ ನೀನು ಮಾಡ್ದ.
ಹಂಗೆ ಒಬ್ಬ ಮಗಳು ಮಡಿಕ ಅಮ್ಮಾಡಿಯ ನೀನು, ಅದೇನ್ ಹೇಳು ಮಾವ.
ಲೇ ಸರಿಯಾಗಿ ಕೇಳಿಸ್ಕರ್ಲ, ನನ್ನ ಮಗಳ ನೀವು ಮದ್ವೆ ಆಗ್ಬೇಕಾರೆ ಒಂದ್ ಹಾಡ ಹಾಡ್ಬೇಕು. ಯಾರು ಚೆನ್ನಾಗಿ ಹಾಡು ಹೇಳ್ತೀರೋ ಅವ್ರಿಗೆ ನನ್ನ ಮಗಳು ಕೊಟ್ಟು ಮದ್ವೆ ಮಾಡೋದು.
ಈ ಮಾತ ಮೊದ್ಲ ಹೇಳಕ್ಕಿಲ್ ಮಾವ, ಒಂದೇನು 100 ಆಡ್ನೆ ಬಿಡ್ತೀನಿ ಕೇಳಿ ಇವಾಗ.
ಅವನೇನು ಆಡೋದು ಮಾವ, ನಾನ್ ಆಡ್ತೀನಿ ಕೇಳು. ಓ ಕಡೆಸಿ ಹಂಗೆ ಸ್ವಲ್ಪ ಮಾವನ ಹಿಡ್ಕೊ ಹಿಡ್ಕೊ
ವಾ ಯಾಕ ಎಲ್ಲಿರ್ತ ಮಾವ?
ಮಾವ. ಹಾಡು ಹೇಳ್ಬೇಕು ಬೇಡವ ಮಾವ?
ಲೋ ನನ್ನ ಹಿಡ್ಕೊತಾವನಲ್ಲಿ ಯಾಕ ಏನ್ರಲ್ಲ ಮಾಡಿರಿ ನನ್ಗೆ?
ಹಾಡು ಹೇಳ್ತೀನಿ ಸುಮ್ನಿರ ಮಾವ.
ಹೇಳು ಹೇಳು.
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟ ಅಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು, ಇದು ರಂಬೆ ಮೇನಕೆಯ ವಂಶದ ಬೆಡಗಿ ನೋಡು, ಈ ಮಾಳು ಹೊಸ ಮಾಲು. ಕಮಾನು ಡಾರ್ಲಿಂಗ್, ಸಿಡೋನು ಡಾರ್ಲಿಂಗ್, ಇನ್ನೇನು ಕೆಲ್ಸ ನಂಗು ನಿಂಗು, ಸಿಂಗು ಸಾಂಗು ಸಿಂಗು, ಡೈಲಿ ಡಿಂಗು ಡಾಂಗು ಡಿಂಗು.
ಮಾವ ಯಾಕೆ ಮಾವ ಹಿಂಗಾಗ್ಬಿಟ್ಟೆ?
ಅಯ್ಯಯ್ಯೋ
ನಿಧಾನಕ್ಕೆ ಹೇಳು ಮಾವ,
ಅಯ್ಯಪ್ಪ, ನನ್ನ ಮಕ್ಳ ನಾನು ಹೇಳುತ್ತಾಡು ಇದೆಲ್ಲ ಕಂದ್ರಲ್ಲ.
ಇನ್ನೆಂತ ಹಾಡು ಹೇಳ್ಬೇಕಮ್ಮವ?
ಲೇ ಹಿಂದೆ ಯಾರು ಆಡಿರ್ಬಾರ್ದು, ಮುಂದೆ ಯಾರು ಆಡಬಾರ್ದು ಅಂತೆ ಆಡ ಹೇಳಿ ತೋರ್ಸಿದ್ರೆ ನನ್ನ ಮಗಳು ಕೊಟ್ಟು ಮದುವೆ ಮಾಡೋದು.
ಅಲ್ಲಕ್ಕಮ್ಮವ, ಯಾರು ಆಡ್ದಿರೋ ಆಡ ಕೇಳಕ್ಕೆ ನೀನೇನ್ ದೆವ್ವನೋ ಇಲ್ಲ ಪಿಸಾಚಿ?
ಅಪ್ಪಯ್ಯ ನೋಡಪ್ಪಯ್ಯ, ನಿನ್ನ ದೆವ್ವ ಪಿಶಾಚಿ ಅಂತಾನೆ ಇವನು.
ಅನ್ಲಿ ಬಿಡುವ ಮಗಳೇ, ಕೈಲಾಗದೆ ಇರೋರು ಮೈ ಪರ್ಸ್ಕೊಂಡ ಅನ್ನೋಂಗೆ.
ಆಗ್ಲೇ ಅದೇನೋ ಆಡ್ತಿದ್ರಲ್ರಲ್ಲ, ನನ್ನ ಮಗಳ ಹಿಡ್ಕೊಂಡು ತಪ್ಕೊಂಡು ಈಗ ಕಿಸಿರ್ಲ ನೋಡ್ತೀನಿ.
ಲೋ ರಂಗ, ಇವನೇನು ಅವ್ನ ಮಗಳು ಕೊಟ್ಟು ಮದುವೆ ಮಾಡ್ಕೊಂಡಿದ್ದ ನಮ್ಗ ಬಾ ಆಮಲು.
ಓ ವಂಡೇನ್ ಮಿಸ್ಟರ್ ಕಡೇಸಿ, ನಾವು ಮೊದ್ಲೇ ಮಂಡ್ಯದ ಐಕ್ಳು, ಅದ್ರಲ್ಲಿ ನೀಲ್ಕಂಡಳ್ಳಿ ಗ್ರಾಮದವರು. ಸೋಲು ಅನ್ನೋದು ನಮ್ಗುಂಟೇನು ಮಾವ? ಯಾರು ಆಡ್ದೇರು ಆಡ್ಬೇಕು ತಾನೇ ನಿನಗೆ? ಆಡ್ತೀನಿ ನೋಡ್ ಮಾವ.
ಏನ್ ಮಾಡೋಣಪ್ಪ ಅವನು?
ಚೆನ್ನಿ, ನೀನ್ ಸ್ವಲ್ಪ ಹಂಚು ಬಾ.
ಆ ಯಾಕೆ
ನೀ ಹಂಚು ಬರ್ಲಿಲ್ಲ ಅಂದ್ರೆ ನಂದು ಎದೋಳುದಿಲ್ಲ ಚೆನ್ನಿ.
ಏನು
ಮನ್ಸು ಚೆನ್ನಿ, ಮನ್ಸು.
ಮೂದೇವಿ ಸರಿಯಾಗಿ ಬಿಡ್ಸಿ ಹೇಳು, ಎದಳೋದಿಲ್ವಂತೆ. ಬಾ.
ಮಾವ
ಹಾ
ಸ್ಟಾರ್ಟ್ ಮಾಡಾನೆ ಮಾವ, ಸ್ಟಾರ್ಟ್ ಮಾಡ್ತೀನಿ ನೋಡ್ ಮಾವ. ಅರ್ಥ ಆಯ್ತೆ ಮಾವ?
ಲೋ ರಂಗ, ಈಗ ನೀನು ಆಡುದ್ಲ
ಇನ್ನೇ ಬರೀ ಡ್ಯಾನ್ಸ್ ಮಾಡ್ತಿದ್ದೆ ಮಾವ ನಾನು.
ಇತ್ತಕ್ ಬಾಯ್ಲಿ. ಲೋ ಕಾಡೇಸಿ, ಆಡು ಕೇಳಿಸ್ತೆ?
ವಾ, ಅವನ್ ಯಾಕೋ ತಗೋ ನಾಡು ಕುಲ್ವಾಗ ಆಡ್ದೆ ಮಗ, ಯಾವುದು ಅಂತ ಕಂಡಿಡಿಯನ್ನ ನನಗಂತೂ ಒಂದು ಅರ್ಥ ಇಲ್ಲ.
ಮಗಳೇ, ಆಡು ನೀನು ಕೇಳಿಸ್ತವ?
ಅಪ್ಪಯ್ಯ. ಹ್ಞೂ ಅಪ್ಪಯ್ಯ, ನನಗ್ ಮಾತ್ರ ಚೆನ್ನಾಗಿ ಕೇಳಿಸ್ತಿತ್ತು.
ಅಯ್ಯೋ ನಿಮ್ಮ ಅವನ, ನನಗ್ ಕೇಳಿಸ್ತಿಲ್ಲ, ಕಾಡೇಸಿಗೂ ಕೇಳಿಸ್ತಿಲ್ಲ, ನಿನ್ಗೆ ಹೆಂಗಮ್ಮಿ ಕೇಳಿಸ್ತು?
ಹೇಳ್ಕೊಡ್ತಂತಲ್ಲ
ಬಾಯ್ಲಿ ಇತ್ತ ದೂರದಲ್ಲಿ ನಿಂತ್ಕೊ, ನೀನ್ ಮಾತ್ರ ನಂಬಕ್ಕಾಗೋದಿಲ್ಲ.
ಸುಮ್ಮನಿರು ಮಾವ, ಮನ್ಸು ಎದೋಳಲ್ದು.
ಅವನು ಎದೋಳ್.
ಅಪ್ಪಯ್ಯ, ನಾನು ಅವನ ಪಕ್ಕ ಇಲ್ಲ ಅಂದ್ರೆ ಒಂದು ಎದಳೋದು ಅಂತ.
ಲೇ ಏ ಮನ್ಸು ಕಣವ.
ಅದನ್ನೇ ಮತ್ತೆ ಅವನ ಪಕ್ಕ ನಿಂತ್ಕೋತೀನಿ ಬಿಡು.
ಹಾ
ಆಯ್ತು ಬಿಡು.
ಲೇ ಲೇ ಸರಿಯಾಗಿ ಕೇಳಿಸ್ಕೊ.
ಹಾ ಹಾ
ರಂಗಣ್ಣ ರಂಗಣ್ಣ, ಇನ್ನೊಂದೇ ಒಂದ್ಸತಿ ಆಡೋಣ.
ಓ ಮಾವ, ನಂದೇನ್ ಟೇಪ್ ರಿಕಾರ್ಡ್ ಕೆಟ್ಟೈತೆ ಮಾವ. ರಿವರ್ಸ್ ಹೊಡ್ಸಿ ರಿವರ್ಸ್ ಹೊಡ್ಸಿ ಕೇಳ್ಸೋದಕ್ಕೆ. ನಂದು ಮೈಸೂರು ಆಕಾಶವಾಣಿ ಒಂದೇ ಅಂತ ಹೇಳೋದು, ಕೇಳ್ಕೋಬೇಕು, ತೆಪ್ಪನ್ ಕೂತ್ಕೋಬೇಕು.
ಲೋ ರಂಗ, ನನ್ಗೋಸ್ಕರ ಬೇಡ, ಇಲ್ಲಿ ಕೂತಿರು ಜನಗಳಿಗೋಸ್ಕರನಾರುವೆ ಇನ್ನೊಂದು ಒಂದ್ಸತಿ ಆಡಪ್ಪ.
ಏನೋ ಸೆಂಟಿಮೆಂಟ್ ಕೇಳ್ಕೊಂಡಿದ್ಯಾ? ನನ್ನ ಚೆನ್ನಿಗೋಸ್ಕರ, ಇಲ್ಲಿ ಕೂತಿರೋ ಪ್ರೇಕ್ಷಕರಿಗೋಸ್ಕರ ಒಂದೇ ಒಂದ್ಸತಿ ಆಡ್ತೀನಿ, ಸರಿಯಾಗಿ ಕೇಳಿಸ್ಕೋಬೇಕು.
ಇಲ್ಲ ಆಡು.
ಶುರು ಮಾಡೋಣ ಮಾವ, ಶುರು ಮಾಡ್ತೀನಿ ನೋಡು ಮಾವ.
ಕಾಡೇಶಿ, ನೀನ್ ಹಾಕೋದು.
ಅಯ್ಯೋ
ಅಪ್ಪಯ್ಯ ಇರು ಇರು ಅಪ್ಪಯ್ಯ, ಎಲ್ಲ ಬಾಯಲ್ಲಿ ಕೇಳಿದ್ರೆ ನೀನೇನಪ್ಪಯ್ಯ ಇಲ್ಲಿ ಕೇಳ್ತಾ ಇದೀಯ?
ಮಾವ ಮಾವ
ಅಲ್ಲ ಕಣೋ ಮಗಳೇ, ಎಲ್ಲೂ ಸೌಂಡ್ ಬರ್ಲಿಲ್ವಲ್ಲ, ಅಲ್ಲ ಆಡಕ್ ಬರ್ತಾ ಇದ್ದೇನೋ ಅಂತ ಕೇಳಿದೆ. ಲೋ ರಂಗ, ಈಗ ನೀನು ಆಡೋದ್ಲ?
ಮಾವ ಏನ್ ಮಾವ, ಇಲ್ಲಿ ಕೂತಿರೋರ್ಗೆಲ್ಲ ಕೇಳ್ಸದೆ, ನೀನೊಬ್ಬರು ಮಾತ್ರ ಕೇಳ್ಸೋದ್ರು ಅಂದ್ರೆ ಏನ್ ಮಾಡೋಣ ಮಾವ?
ಅಪ್ಪಯ್ಯ ಅವನ್ ಯಾಕೋ ಕೂತೆ ಬಿಟ್ಟನು, ಅವನಿಗೆ ಕೇಳಿಸಿರ್ಬೇಕು ಕೇಳು.
ಇವನು ಹಾಡು ಕೇಳ್ಬಿಟ್ಟು ಮೂರ್ಛೆ ತಪ್ಪಿ ತಗಿರ್ಬೇಕು. ಹೇಳಪ್ಪ, ಕಡೆಸಿ ನೀರ್ ಬೇಕೇ? ಲೋ ಆಡು, ಯಾವನ್ ಯಾರಾಗ ಆಡ್ದ ಅಂತ ನಿನ್ಗೇನಾರು ಅರ್ಥ ಐತೆ?
ಅವನು ಯಾಕೆ ಕೊಟ್ಟಾಗ ಏನ್ ಹಾಡು ಆಡ್ದೆ ಮಾವ ಅವನು? ಏನೋ ಯಾರಿಟ್ಟಿಲ್ಲ ಸತ್ತಾಗಿರೋ ಏನ್ ಎದನ್ನ ಕೆಚ್ಕೊಂಡು ಬಾಯಿನ ಬಡ್ಕರ. ನಾನು ಏನು ಅಂತ ಹೇಳ್ಕರೆ ಬಾಬಾ, ನಾನು ಏನು
ಥೂ, ಶಿವನೇ ಬಸವಲಿಂಗ, ತಲೆ ಕೆಟ್ಟು ಕೆರ ಹಿಡ್ದೋಯ್ತು. ಇವನು ಯಾರಾಗ ಆಡ್ದ, ಯಾವ ಹಾಡ ಆಡ್ದ ಒಂದು ಗೊತ್ತಾಗಲಿಲ್ಲ.
ಓ ಮಾವ, ಇದ್ರ ಅರ್ಥವ ನಿನ್ಗೆ ಹೇಳ್ಬೇಕು ಅಂದ್ರೆ ನಿನ್ ಮಗಳು ಕೊಟ್ಟು ನನಗೆ ಮದುವೆ ಮಾಡು, ಆಮೇಲೆ ಹೇಳ್ತೀನಿ ಅದ್ರ ಅರ್ಥವ.
ಓಲಿ ಬುಡಿ ಮಗಳೇ, ಅಲ್ಲಿ ನೋಡಲ್ಲಿ,
ಅಪ್ಪಯ್ಯ ಎಲ್ಲಿ
ಎಲ್ಲಿ ಎಲ್ಲಿ ಮಾವ?
ಅಲ್ಲಿ ಸೂರ್ಯ ನತಿ ಮೇಕ್ ಬಂದ ನಡೆ, ಅಯ್ಯಮ್ಮ ಕಾಡು ಬಿಡುವ ಬಾಬಾ.
ಆ
ಅಪ್ಪಯ್ಯ?
ಸೂರ್ಯ ಬಂದ್ರೆ ಚಂದ.
ಸೂರ್ಯ ಎಲ್ಲವನೇ ಅಲ್ಲಿ ಕಾಣ್ತಾ ಇಲ್ವಲ್ಲ?
ಓ ಮಾವ, ಮಗಳ ಕೊಟ್ಟಿ ಮದುವೆ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ಯಾಕೆ ಹೋಯ್ತದೀಯ? ಹೋಗು ಹೋಗು, ನೀನ್ ಏರಿ ಕೆಳಕ್ ಹೋಗೋದ್ ಕಿಡ್ಕತೀನಿ.
ಲೋ ರಂಗ, ಆಮೇಲೆ ಹಿಡ್ಕವ ಬಾಲ ಇಲ್ಲ.
ಏನಪ್ಪ ನಿನ್ ಕೊಟ್ಲ?
ಆವಾಗಲೇ ಹಾಡಾಡ್ದಲ್ಲ, ಅದು ಯಾವ ಹಾಡ್ಲ?
ಅದೊಂಥರ ಮೌನ ರಾಗ, ಯಾವ ಬಡಿ ಮಗನ ಗೊತ್ತೋಗ.
ಏನೋ ಮತ್ತೆ ಏನ್ ಚಂದ ನನಗೆ ಕೈನು ಬಾಯಿನು ಆ ಬಗಾರಿಯರ್ ಮೂಗ್ ನಂಗೆ ಮಂದ್ ಯಾವ ಯಾವ ರಾಗುಲ ಅದು?
ಲೋ ಅದೇನ್ ಗೊತ್ತಲಾ, ಬೆಳಿಗ್ಗೆ ಒತ್ತರಂಟೆ ಎದ್ದಿ ನಮ್ ಬಂಗಾರಿ ನೀಲ್ಕಂಠ ಅಂಗಡಿ ತಕ್ಕೆ ಒಂದ್ ಕೈ ಇತ್ತಾಗೆ ಒಂದ್ ಕೈ ಇತ್ತಾಗೆ ಬಿಸಾಕ ಹೋಯ್ತಿದ್ದ, ಅದನ್ನೇ ತಂದಿಲ್ ತೇಲಿಸ್ಬಿಟ್ಟಿಕಲ್ಲ.
ಹಾ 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 ಸರಿಯಾದ ಪಾರ್ಟಿಕಲ್ಲ, ಸರಿಯಾದ ಕೆಲಸ ಮಾಡ್ದೆ ಬಿಡು.
ನಡಿ ನಡಿ ಪ್ರೆಸ್ಟು, ಮಗಳ ಕರ್ಕೊಂಡು ಎತ್ತಗರ ಹೊಂಟೋಯ್ತಾಳೆ ಇಟ್ಕೊಂಬಗಳ.
ಉಂಕಂ ಬಪ್ಪ.